ಅಮ್ಮ, I love you ಅಮ್ಮ. ಈ ವಯಸ್ಸಿನಲ್ಲಿ ನನಗೆ ಒಂದು ಸಣ್ಣ ತಂಗಿ ಕೊಡ್ತಾ ಇದೆಯಲ್ಲ ಅಮ್ಮ.
ಲೋ ಗೂಬೆ ನನ್ನ ಮಗನೇ ರಾಮ, ಯಾರು ಹೇಳಿದ್ದು ನಾನು ಮಗು ಕೊಡ್ತಾ ಇದ್ದೀನಿ ಅಂತ?
ಅಮ್ಮ, ನನಗೆಲ್ಲ ಗೊತ್ತು ಅಮ್ಮ, ಶಿಲ್ಪ ಹೇಳಿದ್ಲಮ್ಮ.
ಯಾರು ಆ ಶಿಲ್ಪನ? ಕರಿಯೋಳ್ನ. ನೋಡು ರಾಮ, ನೀನು ಡಾಕ್ಟರ್ ತಾನೇ, ನೋಡು ನಂಗೆ ಟೆಸ್ಟ್ ಮಾಡು. ಇಲ್ಲ ಅಂತಂದರೆ ಆ ಗೂಗ್ಲಿಯಲ್ಲಿ ಕೇಳು, ಗೊತ್ತಾಗುತ್ತೆ ಏನು ಅಂತಂದು.
ಏನಮ್ಮ ಅದು ಹೇಳ್ತಾ ಇರೋದು ಗೂಗ್ಲಿ ಅಂತ?
ಅದೇ ಕಣೋ, ಅದೇನೋ ಅಂತಾರಲ್ಲ ಗೂಗ್ಲಿ. ಅಯ್ಯೋ ನಿನಗೆ ಗೊತ್ತಾಗಲ್ಲ, ಇಂಗ್ಲೀಷ್ ಮೀಡಿಯಮ್ ಅಲ್ಲಲ್ಲ ನೀನು, ನಾನೇ ಇಂಗ್ಲೀಷು. ನಾ ಹೇಳ್ತಾ ಇರೋದು ಅದೇ, ಏನು ಹೇಳಿದಲ್ಲ, ಕೋಮಾ ಕಣೋ, ಕೋಮಾ.
ಲೇ ಗಿಡ್ಮೂಳಿ, ಅದು ಕೋಮಾನ ಅಲ್ಲ, ಅದು ಗೂಗ್ಲಿನ ಅಲ್ಲ ಕಣೇ, ಅದು ಕ್ರೋಮಾ. ಅಯ್ಯೋ ಅಪ್ಪ, ಅದು ಗೂಗ್ಲಿನೂ ಅಲ್ಲ, ಕೋಮಾನೂ ಅಲ್ಲ, ಅದು ಕ್ರೋಮ್ ಕ್ರೋಮ್ ಅಪ್ಪ.
ಲೋ ರಾಮ್, ಅದು ಹಾಗಲ್ಲ ಕಣೋ, ಗೂಗ್ಲಿಯಿಂದ ಅದು ಯಾವುದೋ ಒಂದು ಅಸಿಸ್ಟೆಂಟ್ ಅಂತ ಬರುತ್ತಲ್ಲ ಕಣೋ ಆ ಹುಡುಗಿ, ಅವಳು ಕೇಳು ಅಂತಿದ್ದಾಳೆ ನಿಮ್ಮಮ್ಮ.
ಆಂಟಿ, ಅಮ್ಮ ಹೇಳ್ತಾ ಇರೋದು ಗೂಗಲ್ ಕ್ರೋಮ್ನಲ್ಲಿ ಕೇಳು ಅಂತ. ಅಮ್ಮ, ನಾನೇ ಎಲ್ಲ ಚೆಕ್ ಮಾಡ್ತೀನಿ ಬಿಡು ಅಮ್ಮ, ಯಾಕೆ ತಲೆ ಕೆಡಿಸ್ಕೊಂತಿದೀಯಾ?
रुको जरा, सबर करो, बोला धक्का मुक्की नहीं करने का, आराम से लेने का। हाँ।
ಅಮ್ಮ, ಟೆನ್ಷನ್ ಮಾಡ್ಕೋಬೇಡ, ಯಾಕೆ ಟೆನ್ಷನ್ ಮಾಡ್ಕೊತೀಯಾ? ಕೈ ಕೊಡು, ನಾ ಚೆಕ್ ಮಾಡಿ ಹೇಳ್ತೀನಿ.
ಅತ್ತೆ ಅತ್ತೆ
ಅತ್ತೆ ಅತ್ತೆ, ನೋಡಿ ನಿಮಗೋಸ್ಕರ ಏನು ತಂದಿದ್ದೀನಂತ.
ಅತ್ತೆ ಅತ್ತೆ, ಏನಮ್ಮ ಸೊಸ್ತರೆ, ನನಗೋಸ್ಕರ ಏನು ತಂದ್ರಿ?
ಅತ್ತೆ, ನಿಮಗೋಸ್ಕರ ನೋಡಿ ಏನು ತಂದಿದ್ದೀನಂತ. ಮಾವಿನಕಾಯಿ ಬೇಕು ಬೇಕು ಅನಿಸ್ತಾ ಇದೆಯಾ? ತಿನ್ಬೇಕು ಅನಿಸ್ತಾ ಇದೆಯಾ ಅತ್ತೆ? ತಗೊಳ್ಳಿ ಅತ್ತೆ, ತಗೊಳ್ಳಿ.
ಅತ್ತೆ ಅತ್ತೆ ನೋಡಿ ಅತ್ತೆ, ನಿಮಗೋಸ್ಕರ ಏನು ತಂದಿದ್ದೀನಂತ. ಹುಣಸಿಕಾಯಿ ಸ್ವಲ್ಪ ಹಣ್ಣಾಗಿದೆ ಅತ್ತೆ, ರುಚಿ ರುಚಿ ಹುಳಿ ಹುಳಿ ಆಗಿರುತ್ತೆ, ಬನ್ನಿ ಅತ್ತೆ, ತಿನ್ಬನ್ನಿ ಅತ್ತೆ. ಅಯ್ಯೋ ನನ್ನ ಕರ್ಮವೇ, ಎಂಥ ಸ್ವಸ್ಥರು ಕೊಟ್ಟಪ್ಪ ದೇವರೇ ನನಗೆ.
ಅಯ್ಯೋ ಕೋಪ ಯಾಕೆ ಗಿಡ್ಮೊಳಿ, ಬಾ ಇಲ್ಲಿ ಬಾ, ಮಾವಿನಕಾಯಿ ಹುಣಸೆಕಾಯಿ ತಿನ್ಬಾ, ಬಾ ಶಾಂತು ಬಾ ತಿನ್ಬಾ.
ಅಯ್ಯೋ ರೀ, ನನ್ನ ತಲೆ ಸಿಡಿತಾ ಇದೆ, ಏನಾಗೈತ್ರಿ ನಿಮಗೆಲ್ಲ? ನಿನ್ನ ರಾಮ.
ಅಕ್ಕ, ಈ ತಟ್ಟೆ ಹಿಡಿ, ಒಂದು ನಿಮಿಷ, ಅತ್ತೆನ ಇಲ್ಲಿ ಕುಂದ್ರಿಸ್ತೀನಿ. ಅತ್ತೆ ಅತ್ತೆ ಬನ್ನಿ, ಇಲ್ಲಿ ಕುತ್ಕೋ ಬನ್ನಿ, ನೀವು ಸಮಾಧಾನ ಮಾಡ್ಕೊ ಬನ್ನಿ, ಬನ್ನಿ ಅತ್ತೆ ಬನ್ನಿ.
ಶಿಲ್ಪ, ನನ್ನ ಕೈ ಬಿಡು, ನಾ ಬರೋದಿಲ್ಲ ಎಲ್ಲಿ, ನಾ ಇಲ್ಲೇ ಕೂತಿದ್ದೀನಿ.
ಗಿಡ್ಮುಳಿ, ಯಾಕೋ ಸೊಸ್ತೆ ಅಂದ್ರು ಕರೀತಾ ಇದಾರೆ ಕಣೆ, ಬಾರೆ ಇಲ್ಲಿ ಕುತ್ಕೋ ಬಾರೆ.
ಅಯ್ಯೋ ನನ್ನ ಕರ್ಮವೇ, ನಂಗೆ ಸಾಕಾಗೋಯ್ತಪ್ಪ ಈ ಶಿಲ್ಪಾನಿಂದ.
ಅತ್ತೆ, ನನ್ನ ಮುದ್ದು ಅತ್ತೆ, ತಗೊಳ್ಳಿ ಅತ್ತೆ, ಮಾವಿನ ಹಣ್ಣು ತಿನ್ನಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ನಮ್ಮ ಅತ್ಯಮ್ಮನ ಮಡಿಲಿನಲಿ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ನಮ್ಮತ್ಯಮ್ಮನ ಮಡಿಲಿನಲಿ, ಮುತ್ತು ರತ್ನದಂತೆ ಬೆಳ್ಳಿಗೊಂಬೆಯಂತೆ ನಮ್ಮತ್ಯಮ್ಮನ ಮಡಿಲಿನಲಿ, ನಮ್ಮ ಗೌಡ್ರ ವಂಶದಲ್ಲಿ. ಅತ್ತೆ ತಗೊಳ್ಳಿ ಅತ್ತೆ, ಮಾವಿನಕಾಯಿನ ತಗೊಳ್ಳಿ, ಹುಣಸೆಕಾಯಿನ ತಗೊಳ್ಳಿ ಅತ್ತೆ, ತಿನ್ನಿ ಅತ್ತೆ ತಿನ್ನಿ. ಬೇಕಾದರೆ ಏನಾದರೂ ಮಾಡ್ಕೊಂಬರಲ್ಲ ಅತ್ತೆ?
ಅತ್ತೆ ಅತ್ತೆ, ನಿಮಗೇನು ಇಷ್ಟ ಹೇಳಿ, ಅದನ್ನೆಲ್ಲ ನಾನು ಮಾಡ್ಕೊಂಬರ್ತೀನಿ ಆಯಿತಾ? ಏನೇನು ತಿಂತೀರಾ ಅಂತ ಹೇಳ್ಬಿಡಿ, ಲಿಸ್ಟ್ ಮಾಡ್ಕೊಟ್ಬಿಡಿ. ದಿನ ಅಡುಗೆ ನಾನೇ ಮಾಡ್ಕೊಂಡು ನಿಮ್ಗೆ ತಿನ್ನಿಸ್ತಾ ಇರ್ತೀನಿ ಆಯಿತಾ ಅತ್ತೆ?
ನೋಡಿ ಗಿಡ್ಮುಳಿ, ನಿನ್ ಸೊಸ್ತೆಂದ್ರು ಎಲ್ಲ ಅಡಿಗೆ ಮಾಡಿ ಕೊಡ್ತಾರಂತೆ. ತಿಂದು ತಿಂದು ಚೆನ್ನಾಗಿ ಮಗುನ ದಷ್ಟಪುಷ್ಟವಾಗಿ ಬೆಳೆಸಿ ಕೊಡ್ಬೇಕು ನನ್ನ ಕೈಲಿ, ಆಯ್ತಾ ಗಿಡ್ಮುಳಿ?
ಅಯ್ಯೋ ದೇವ್ರೇ, ಏನಾಗಿದೆ ನಿಮಗೆ? ನಾನು ಪ್ರೆಗ್ನೆಂಟ್ ಅಲ್ಲ ಅಲ್ಲ ಅಲ್ಲ. ಶಿಲ್ಪ, ನಿನಗೆ ಯಾರು ಹೇಳಿದ್ರು ನಾ ಪ್ರೆಗ್ನೆಂಟ್ ಅಂತ?
ಅತ್ತೆ, ಕೋಪ ಯಾಕೆ ಮಾಡ್ಕೊತೀರಾ? BP ಜಾಸ್ತಿ ಆಗ್ಬಿಡುತ್ತೆ ಅತ್ತೆ. ನಿಮ್ಮ ಕಾಲು ಒತ್ಲ ಅತ್ತೆ, ನಿಮ್ಮ ಕೈ ಒತ್ಲ ಅತ್ತೆ, ಏನು ಮಾಡಲಿ ಹೇಳಿ ಅತ್ತೆ, ನಿಮ್ಮ ಸೇವೆಯನ್ನು ಮಾಡುತ್ತೇನೆ ಅತ್ತೆ, ಹೇಳಿ ಅತ್ತೆ ಹೇಳಿ.
ಅತ್ತೆ ಹೇಳಿ ಅತ್ತೆ, ನಿಮಗೇನು ಮಾಡಬೇಕು ಅಂತ. ನಿಮ್ಮ ಪಾದ ಸೇವೆನೇ ನಮ್ಮ ದೊಡ್ಡ ಮಹಾಭಾಗ್ಯ ಅತ್ತೆ.
ಶಾಂತ ಶಾಂತ, ಎಂಥ ಮುತ್ತಿನಂತರು ಶಾಂತ ನಿನ್ನ ಸೊಸ್ತೆರು. ಒಂದೊಂದು ಒಂದೊಂದು ಮುತ್ತು ಕಣೆ ಮುತ್ತು. ಇಂಥ ಸೊಸ್ತೆರು ಪಡಿಬೇಕಂದ್ರೆ ನೀವು ಪುಣ್ಯ ಮಾಡಿರ್ಬೇಕೆ ಕಣೆ ಶಾಂತ ಶಾಂತ.
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? गलाव में पानी आ गया।